ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ಕೆಲಸ ಏನಪ್ಪ ಅಂತಂದರೆ ಕಾಲಮ್ ಮಾರ್ಕಿಂಗ್ ಮಾಡ್ತಾಯಿದ್ದೀವಿ. ಮೊದಲೆಲ್ಲ ನಾವೆಲ್ಲ ದಾರ ಕಟ್ಟಿ ಲೈನ್ ಮಾಡಿ ಆಮೇಲೆ ಟೇಪಿಂದ ಮೆಜರ್ಮೆಂಟ್ ಮಾಡಿ ಮಾರ್ಕಿಂಗ್ ಮಾಡ್ತಾಯಿದ್ವಿ. ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಯಾಕಪ್ಪ ಅಂತಂದರೆ ಇದು ಹೊಲ ಸರ್ವೆ ಮಾಡ್ತಾರಲ್ಲ, ಆ ಲೇಸರ್ ಲೈಟಿಂದ ಮಾಡೋದು ಇದು ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಅವ್ರು ತಂದಿರೋ ಮಿಷಿನಿಂದ ಒಂದೊಂದೇ ಪಾಯಿಂಟ್ ಹಾಕ್ತಾಯಿದ್ರು, ನಾವು ಅದರಿಂದ ಟಿಕ್ ಮಾಡಿಕೊಂಡು ಟಿಕ್ ಮಾಡಿಕೊಂಡು ಮಾರ್ಕಿಂಗ್ ಮಾಡ್ತಿದ್ವಿ. ಇದು ಒಂಥರ ನನಗೆ ತುಂಬ ಖುಷಿ ಆಗ್ತಿತ್ತು, ಯಾಕಂದರೆ ತುಂಬ ಕಮ್ಮಿ ಸಮಯದಲ್ಲಿ ಕೆಲಸ ಆಗ್ತಿತ್ತು. ಈ ಬಿಸಿಲಲ್ಲೂ ಈ ಕೆಲಸ ಮಾಡೋತ್ತಿಗೆ ಸೊ ಸಾಕು ಸಾಕಾಗಿ ಹೋಗೋದು. ಆಮೇಲೆ ಒಂದೊಂದೇ ಒಂದೊಂದೇ ಪಾಯಿಂಟ್ ಹಾಕ್ತಾ ಬಂದರು. ನಾವು ನೋಡ್ಕೊಂಡು ನೋಡ್ಕೊಂಡು ಅದು ಎಷ್ಟು ಚಿಕ್ಕದಾಗಿ ಬರೋದು ಅದನ್ನು ನೋಡ್ಕೊಂಡು ನೋಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕ್ಕೋಬೇಕಾಗಿತ್ತು. ಒಂಥರ ಕೆಲಸ ತುಂಬ ಸುಲಭವಾಗಿ ಆಗ್ತಾಯಿತ್ತು. ಯಾವುದೇ ರೀತಿ ದಾರ ಕಟ್ಟಬೇಕು ಅನ್ನೋ ಟೆನ್ಷನ್ ಇರ್ತಿದ್ದಿಲ್ಲ. ಒಂದು ನಾಲ್ಕೈದು ಸಾರಿ ಮೆಜರ್ಮೆಂಟ್ ನೋಡಬೇಕು, ಟೇಪ್ ಇಡಿ ಟೇಪ್ ಇಡಿ ಅಂತ ಯಾರನ್ನೂ ಕರೆಯೋ ಅವಶ್ಯಕತೆ ಇರ್ತಿದ್ದಿಲ್ಲ. ನಾಲ್ಕು ಮೂಲೆಯಲ್ಲೂ ಒಂದೊಂದು ಮಾರ್ಕ್ ಮಾಡ್ತಾಯಿದ್ರು. ಆ ಮಾರ್ಕಿಗೆ ನಾವು ನೀಟಾಗಿ ಮೊಟ್ಕೊಲಿಟ್ಟು ಲೈನ್ ಹಾಕ್ತಾಯಿದ್ವಿ. ಅದು ತುಂಬ ಚೆನ್ನಾಗೂ ಬರ್ತಾಯಿತ್ತು, ಅಷ್ಟೇ ನೀಟಾಗಿಯೂ ಬರ್ತಾಯಿತ್ತು. ಮೂಲೆ ಮಟ್ಟಕ್ಕೆ ನೀಟಾಗಿ ಬರ್ತಾಯಿತ್ತು. ಮಾರ್ಕಿಂಗ್ ಮಾಡೋದನ್ನು ತುಂಬ ಈಸಿಯಾಗಿ ಮುಗಿದೋಯ್ತು. ನಾವು ದಾರ ಕಟ್ಟಿ ಮೆಜರ್ಮೆಂಟ್ ಮಾಡೋಷ್ಟೊತ್ತಿಗೆ ಆಗ್ತಾಯಿದ್ದಿಲ್ಲ, ಯಾಕಂದರೆ ತುಂಬ ದೊಡ್ಡ ಸೈಟ್ ಇದು. ಅಂದರೆ ನಲ್ವತ್ತು ಪಿಲ್ಲರ್ ಬರ್ತವೆ, ತುಂಬ ದೊಡ್ಡ ಸೈಟು. ಹಾಗಾಗಿ ಇವ್ರನ್ನ ಕರೆಸಿದ್ರು. ನಮ್ಮ ಕ್ಯಾಮ್ರಾಮ್ಯಾನ್ ಅಂತೂ ಕೆಲಸ ಮಾಡೋದು ವಿಡಿಯೋ ಮಾಡು ಅಂತಂದರೆ ಸುಮ್ಮನೆ ನಿಂತ್ಕೊಂಡಿರೋದನ್ನು ಸ್ಲೋ ಮೋಷನಲ್ಲಿ ವಿಡಿಯೋ ಮಾಡ್ತಾರೆ. ಅದರಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ನಾವು ನೋಡ್ಬೋದು ಅಂತ ಕೇಳಿದ್ದಕ್ಕೆ ಅವರೇ ತೋರಿಸಿದ್ರು. ಪಕ್ಕದಲ್ಲಿ ಒಂದು ದೊಡ್ಡ ಗುಡ್ಡ ಇತ್ತು. ಆ ಗುಡ್ಡದ ಆ ಗುಡ್ಡಕ್ಕೆ ಸರಿಯಾಗಿ ಪಾಯಿಂಟ್ ಇಟ್ಟು ತೋರಿಸಿದ್ರು. ಅದು ಸುಮಾರು ಹಾಗೆ ನೋಡ್ಬೇಕಂದ್ರೆ ಒಂದು ಐದು ಕಿಲೋಮೀಟ್ರ್ ದೂರ ಇದೆ ಅಂತೆ ಅವರು ಹೇಳಿದರು. ಅದರಲ್ಲಿ ನೋಡಿ ತುಂಬ ಖುಷಿ ಆಯಿತು. ಕೆಲಸನೂ ತುಂಬ ನೀಟಾಗಾಯಿತು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಓನ್ ವಾಯ್ಸಲ್ಲಿ ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ.